ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಿಮ್ಮ smiling soul official YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ನನ್ನ ಪೇಜ್ಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಮಾತ್ರ, ಕಂಡೀಷನ್ಸ್ ಅಪ್ಲೈ. ಈಗ ಬನ್ನಿ ಒಂದು ಸಾಂಗ್ ಪಟಾಪಟ್ ಅಂತ ಹೇಳ್ಕೊಂಡು ಬರೋಣ. ದಿನ ಬೆಳಗೋ ಸೂರ್ಯನ ಆರಂಭದ ಹೆಜ್ಜೆಯಲಿ, ದಿನ ಕಳೆಯೋ ಆ ಚಂದ್ರನ ವಯ್ಯಾರದ ಲಜ್ಜೆಯಲಿ, ನನ್ನೆದೆಯ ಮಾತು ಇದೆ, ಅಮ್ಮ ಕಲಿಸಿದ ಹಾಡು ಇದೆ, ಈ ಹಾಡಿನ ತೋಟದಲ್ಲಿ ನೀವು ಬೆಳೆಸಿದ ಹೂಗಳಿದೆ. ದಿನ ಬೆಳಗೋ ಸೂರ್ಯನ ಆರಂಭದ ಹೆಜ್ಜೆಯಲಿ, ಹೇ ಸ್ನೇಹ ಎಂಬ ತಂಗಾಳಿಗೆ ಯಾವ ರೂಪವಿಲ್ಲ, ನೋವ ಮರೆಸೋ ಹೃದಯಕ್ಕೆ ಮಾತ್ರ ಕಾಣೋದು ಎಲ್ಲ. ಏ ಪ್ರೀತಿಗಿಂತ ಜಗವ ಬೆಳಗೋ ಬೇರೆ ದೀಪವಿಲ್ಲ, ತಾಯಿ ಹೊರತು ಪ್ರೀತಿಯ ಮಾತು ಯಾರಿಗೂ ಹೊಂದಲ್ಲ. ಅಕ್ಕರೆಯ ಕಣ್ಗಳಲ್ಲಿ ಆಸರೆಯ ಸ್ಪಂದನ, ಭೂಮಿಗೂ ಗಗನಕ್ಕೂ ಬಿಡಿಸದ ಬಂಧನ. ನನ್ನೆದೆಯ ಮಾತು ಇದೆ, ಅಮ್ಮ ಕಲಿಸಿದ ಹಾಡು ಇದೆ, ಈ ಹಾಡಿನ ನೆರಳಿನಲ್ಲೇ ನೀವು ಬೆಳೆಸಿದ ಹೂಗಳಿದೆ. ದಿನ ಬೆಳಗೋ ಆ ಸೂರ್ಯನ ಆರಂಭದ ಹೆಜ್ಜೆಯಲಿ, ದಿನ ಕಳೆಯೋ ಆ ಚಂದ್ರನ ವಯ್ಯಾರದ ಲಜ್ಜೆಯಲಿ, ನನ್ನೆದೆಯ ಮಾತು ಇದೆ, ಅಮ್ಮ ಕಲಿಸಿದ ಹಾಡು ಇದೆ, ಈ ಹಾಡಿನ ತೋಟದಲ್ಲಿ ನೀವು ಬೆಳೆಸಿದ ಹೂಗಳಿದೆ.